ಇವತ್ತು ಪುನರ್ವಂಗೆ ಏನು ಕೊಡ್ತಾಯಿದ್ದೀನಿ ಸಂಜೆ ಅಂತಂದರೆ, ನಾನು ಓಟ್ಸು ಮತ್ತು ಅವಲಕ್ಕಿ, ನಿಮಿಷ, ಎರಡನ್ನೂ ಸ್ವಲ್ಪ ಲೈಟಾಗಿ ರೋಸ್ಟ್ ಮಾಡಿಬಿಟ್ಟು ಒಂದು ಇನ್ಸ್ಟಂಟ್ ಪೌಡ್ರ್ ಥರ ಮಾಡಿಟ್ಕೊಂಡಿದ್ದೆ. ಅದನ್ನು ಇವತ್ತು ಉಪ್ಪು ಹಾಕ್ಬಿಟ್ಟು ಮಾಡಿ ಕೊಟ್ಟಿದ್ದೀನಿ. ಅದು ಹೆಂಗೆ ಮಾಡೋದು ಇನ್ಸ್ಟಂಟ್ ಪೌಡರ್, ಅದು ಕೂಡ ನಾನು ವಿಡಿಯೋ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಚೆಕ್ ಮಾಡಿ. ಇಲ್ಲಿ ನಾನು ಅಕ್ಕಿ ರುಬ್ಬೋದಕ್ಕೆ ಹಾಕ್ಬಿಟ್ಟಿದ್ದೀನಿ, ಅದು ಸೌಂಡ್ ಬೇರೆ ಬರ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಆ್ಯಕ್ಚುಲಿ ಈ ವ್ಲಾಗ್ ಒಂಥರ ಮಿಕ್ಸ್ಡ್ ವ್ಲಾಗ್ ಇದು. ಯಾಕಂದರೆ ಒಂದು ವಾರದಿಂದ ಇರೋ ಒಂದೊಂದೇ ಒಂದೊಂದೇ ಕ್ಲಿಪ್ಸ್ ಎಲ್ಲದನ್ನು ಹಾಗೆ ಇಟ್ಟು ಎಲ್ಲದನ್ನು ಸೇರಿಸಿ ನಾನು ಈ ವ್ಲಾಗಲ್ಲಿ ಅಟ್ಯಾಚ್ ಮಾಡಿ ಹಾಕ್ತಾಯಿದ್ದೀನಿ. ಆ್ಯಂಡ್ ಇದು ಪುನರ್ವೊಂದು ಊಟ. ಇದು ಯಾವತ್ತೊಂದು ಯಾವ ಟೈಮ್ದು ಎಲ್ಲ ಮರ್ತೋಗ್ಬಿಟ್ಟಿದೆ ನನಗೆ. ಒಂದು ವಾರದ ಮೇಲಾಯಿತು ನಾನು ಇದೆಲ್ಲ <laughs> ವೀಡಿಯೋ ಮಾಡಿಕೊಂಡು. ಇದು ಸೊಪ್ಪಿನ ಪಲ್ಯ, ಹೆಸರು ಕಾಳು ಮತ್ತು ಸೊಪ್ಪಿನ ಪಲ್ಯ ಮಾಡಿದ್ದೆ. ಸೊ ಅನ್ನ, ಸಾಂಬಾರು, ಪಲ್ಯ ಇದಿಷ್ಟು ಮಧ್ಯಾಹ್ನದ, ಮೇ ಬಿ ಮಧ್ಯಾಹ್ನದೇ ಅಂದ್ಕೊತೀನಿ ಇದು ಪುನರ್ವೊಂದು ಊಟ. ಆ್ಯಂಡ್ ಮತ್ತು ಇದು ನೆಕ್ಸ್ಟ್ ಡೇದು ಸ್ವೀಟ್ ಪೊಂಗಲ್ಲು ಮತ್ತು ಖಾರ ಪೊಂಗಲ್ ಮಾಡಿದ್ದೆ. ಅದನ್ನು ಎರಡನ್ನೂ ಪುನರ್ವಂಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಡ್ತಾಯಿದ್ದೀನಿ. ಆ್ಯಕ್ಚುಲಿ ಅವನಿಗೆ ಖಾರದಕ್ಕಿಂತ ಸ್ವೀಟ್ ತುಂಬ ಇಷ್ಟ ಆಗುತ್ತೆ. ಪೊಂಗಲ್ ಅಂತ ಅಲ್ಲ, ಅವನಿಗೆ ಪಾಯಸ ಆಗಿರ್ಬೋದು, ಇದಾಗಿರ್ಬೋದು, ಒಟ್ಟಿನಲ್ಲಿ ಅವನಿಗೆ ಸ್ವೀಟ್ಸ್ ಬೇಕು ಅಷ್ಟೆ. ಸ್ವೀಟ್ಸನ್ನು ಅವನು ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾನೆ. ಈಚೀಚೆಗೆ ಸ್ವಲ್ಪ ಅವನು ಊಟ ತಿಂಡಿ ವಿಷಯದಲ್ಲಿ ಸ್ವಲ್ಪ ಇದು ಮಾಡ್ತಿರ್ತಾನೆ, ನಂಗೆ ಬೇಡ, ತಿನ್ನಲ್ಲ ಈ ಥರ. ಬಟ್ ಇದು ಇವತ್ತು ಒಳ್ಳೆ ಒಂದು ಕಡೆ ಕುತ್ಕೊಂಡು ಆರಾಮಾಗಿ ತಿಂದ್ಬಿಟ್ಟ. ಇಲ್ಲ ಅಂದರೆ ಓಡಾಡಿಸ್ಕೊಂಡು ತಿನ್ಬೇಕು ತಿನ್ನಿಸ್ಬೇಕಿತ್ತು. ಬಟ್ ಇವತ್ತು ಆರಾಮಾಗಿ ಕುತ್ಕೊಂಡು ತಿಂದ. ಯಾಕೆ ಅಂದರೆ ಪಕ್ಕದಲ್ಲಿ ಸ್ವೀಟ್ ಇತ್ತಲ್ಲ, ಹಾಗಾಗಿ ಅದೊಂದು ತುತ್ತು ಇದೊಂದು ತುತ್ತು, ಅದು ಇದು ಖಾರ ಪೊಂಗಲ್ ತಿಂದರೆ ಸ್ವೀಟ್ ಪೊಂಗಲ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ನಿಗೆ ಆಸೆ ತೋರಿಸಿ ತೋರಿಸಿ ಫುಲ್ ಊಟ ತಿನ್ನಿಸಿದ್ದೀನಿ ಇವತ್ತು.
ಏನು ಮಾಡ್ತಿದ್ಯಾ? ಜಿಂಕಿ ಅಲ್ಲ, ಜಿಂಕೆ. ಮಾಡು, ತೋರಿಸು ಈ ಕಡೆ ಕರೆಕ್ಟಾಗಿ ತೋರಿಸು ನನಗೆ. ಎಲ್ಲ ನೋಡ್ತಿದ್ದಾರೆ ನಿನ್ನ. ಜಿಂಕೆ ಮಾಡಿ ತೋರಿಸು. ಓ, ಹಂಗಿರುತ್ತೆ ಜಿಂಕೆ ನೋಡಿ, ಹಿಂಗಿರುತ್ತೆ. ಟಿಂಗ್ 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 ಅಂತ.
ಸೊ ರಾತ್ರಿ ರೊಟ್ಟಿ ಮಾಡ್ಕೊತಾ ಇದ್ದೆ. ನಾನು ಯಾವಾಗಲೂ ಅಕ್ಕಿ ಮತ್ತು ರಾಗಿ ಎರಡೂ ಮಿಕ್ಸ್ ಮಾಡಿನೇ ರೊಟ್ಟಿ ಮಾಡೋದು.
ಏನು ಸ್ವೀಟ್ ಪುಕ್ಕಲಿ.
ಪುನರ್ವಂಗೂ ಕೂಡ ನಾನು ರೊಟ್ಟಿ ಮಾಡಿದಾಗ ರೊಟ್ಟಿನೇ ಕೊಡ್ತೀನಿ. ಅವ್ನು ತಿಂತಾನೆ ಅದನ್ನು. ಅಂದರೆ ಒಂದು ರೊಟ್ಟಿ ಫುಲ್ ಕೊಡಲ್ಲ, ಅದ್ರಲ್ಲಿ ಸ್ವಲ್ಪ ಕಡಿಮೆ ಹಾಕ್ಬಿಟ್ಟು ಕೊಡ್ತೀನಿ, ತಿಂತಾನೆ. ಅವನಿಗೆ ಇವಾಗ ಕೆಳಗಡೆ 10 ಹಲ್ಲು, ಮೇಲ್ಗಡೆ 8 ಹಲ್ಲಿದೆ. ಬಟ್ ಕೆಲವೊಂದನ್ನು ಅವನು ಚೆನ್ನಾಗಿ ಅಗಿಯಲ್ಲ. ಬಟ್ ಈ ಥರ ತಿಂಡಿಗಳೆಲ್ಲ ರೊಟ್ಟಿ ಚಪಾತಿ ಎಲ್ಲ ಕೊಡ್ತೀನಿ, ಅವ್ನು ತಿಂತಾನೆ. ಮತ್ತು ಪುನರ್ವನ್ನ ಮಲಗಿಸಿದ್ದಾಯಿತು. ಮಲಗಿಸ್ಬಿಟ್ಟು ಈಗ ಒಂದು ಡೈಪರ್ ಹಾಕಬೇಕಿತ್ತು, ಹಾಗಾಗಿ ಡೈಪರ್ ಹಾಕ್ಬಿಡೋಣ ಅಂದ್ಕೊಂಡು ಬಂದೆ. ಮರ್ತು ಹೋಗ್ಬಿಟ್ಟಿದ್ದೆ, ಮತ್ತೆ ನೆನೆಸ್ಕೊಂಡು ಬಂದಿದ್ದೀನಿ. ನಾನು ಅವನಿಗೆ ಆ್ಯಕ್ಚುಲಿ ಡೇ ಟೈಮಲ್ಲಿ ಅವನಿಗೆ ನಾನು ಯೂಸ್ ಮಾಡೋದು, ನೈಟ್ ಟೈಮ್ ಡೇ ಟೈಮಲ್ಲಿ ಈ ಒಂದು ಕ್ಲಾತ್ ಡೈಪರ್ನೇ ನಾನು ಯೂಸ್ ಮಾಡೋದು. ಅದ್ರ ಬಗ್ಗೆ ಯಾರೋ ಕಮೆಂಟ್ ಮಾಡಿದ್ರಿ, ಅದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ.
ಇವತ್ತು ಯಾಕೋ ಪುನರ್ವ ಸ್ವಲ್ಪ ಗಲಾಟೆ ಮಾಡ್ತಿದ್ದ. 12 ಗಂಟೆಯಿಂದನೇ ಶುರು ಮಾಡ್ದೆ ಗಲಾಟೆ ಮಾಡೋದಕ್ಕೆ. ಹಾಗಾಗಿ ನಿದ್ದೆ ಬರ್ತಿದೆಯೇನೋ ಅಂತ ಮಲಗಿಸ್ದೆ, ಮಲಗಿಬಿಟ್ಟ.
ಪುನು, ನಾನು ಹಾಡು ಹೇಳ್ಬೇಕು, ಕಿವಿ ಮುಚ್ಕೋಬೇಡ, ಕೈ ತೆಗಿ, ಬೆರಳು ತೆಗಿ. ಸಂಗಾತಿ ನೀನು ದೂರಾದ ಮೇಲೆ. ನಾನು ಹೇಳ್ಬೇಕು ಕಣೋ, ಕಿವಿ ತೆಗಿ, ಕಿವಿ ಮುಚ್ಕೋಬೇಡ, ತೆಗಿ, ಕೇಳಿಸ್ಕೊ. ಯಾಕೆ ಚೆನ್ನಾಗಿಲ್ವಾ ಹಾಡು? <laughs> ನಿಂಗೆ ಹಾಡಕ್ ಬರುತ್ತಾ? ಆ, ನಿಂಗೆ ಹಾಡಕ್ ಬರುತ್ತಾ? ಸರಿ, ನಿನಗೆ ಹಾಡಕ್ ಬರುತ್ತಾ ಹೇಳು. ಆಯ್ತು, ನಿನಗೆ ಹಾಡಕ್ ಬರುತ್ತಾ?
ಬರುತ್ತೆ.
ಹಾಡು ಮತ್ತೆ ನೋಡೋಣ.
ಲಾಗಲಬ.
<laughs> ನಿಂಗಿಂತ ನಾನೇ ಚೆನ್ನಾಗಿ ಹಾಡ್ತೀನಿ. ಹ್ಞೂ, ಇನ್ನೊಂದು ಸ್ವಲ್ಪ ಹೇಳು.
ಲಾಗಲಬ.
ವಕ್ರತುಂಡ ಹೇಳು.
ಅಕ್ಕುತಂಡ.
ಹಾಂ, ಆಮೇಲೆ ಮಹಾಕಾಯ. ಎಂತದ?
ಮನಗಾಯ.
ಮನೆಕಾಯ ಅಲ್ಲ, ಮಹಾಕಾಯ.
ಮನತಕಾಯ.
ಏ, ಕರೆಕ್ಟಾಗಿ ಹೇಳು. ವಕ್ರತುಂಡ ಮಹಾಕಾಯ.
ಕುಟುಂಬ. ಮನಕಾಯ.
ಮನೆಕಾಯ, ಮನೆಕಾಯ ಅಂತ್ಯ, ಮಹಾಕಾಯ.
ಮನಕಾಯ.
ಥೂ ನಿನ್ನ. ಕೋಟಿ ಸೂರ್ಯ, ಸೂರ್ಯಕೋಟಿ ಸಮಪ್ರಭ.
ತೋಲುಕೂಚಿ.
ಹಾಂ, ಸಮಪ್ರಭ.
ತನ್ನ ತಮತ.
ನಿರ್ವಿಘ್ನಂ.
ಕಂದಿಜಂ.
ನಿರ್ವಿಘ್ನಂ.
ಕಂ.
ನಿರ್ವಿಘ್ನಂ
ನಗರಂ.
ಕುರು ಮೇ ದೇವ.
ಕುಲೇಮ ದೇವ.
ಸರ್ವಕಾರ್ಯೇಷು.
ತವ ಕಾಯಿಸು.
ಸರ್ವದಾ.
ತವದ.
ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ. ಇನ್ನೇನು ಗೊತ್ತು ನಿಂಗೆ?
ತುಬುದಾದ.
ಇನ್ನೇನು ಗೊತ್ತು?
ತುಬುದಾದ.
ಹ್ಞೂ
ತುಬುಸಾದ.
ಹ್ಞೂ, ಹೇಳು.
ಕುಲಲಮ.
ಹಾಂ.
ತನ್ಮತ್ಲಿ.
ಗುರು ವಿಷ್ಣು ಯಾರು ಹೇಳ್ತಾರೆ? ಗುರು ಬ್ರಹ್ಮ.
ಕುಲಲಮ.
ನೀನು ಕೇಳಿಸ್ತಿಲ್ಲ. ಹಾಂ.
ಕುಲಲಮ.
ಹಾಂ.
ತನ್ಮತ್ಲಿ.
ಗುರು ವಿಷ್ಣು.
ಕುಲು.
ಹಾಂ, ಆಮೇಲೆ?
ಪಾಪನ.
ಗುರುದೇವೋ.
ಪಾಪನತೆ.
ಹ್ಞೂ, ಆಯಿತು, ಅದು ಅನ್ನತ್ತೆ. ಗುರುದೇವೋ.
ಗುರುದೇವ.
ಆಮೇಲೆ?
ಮಲತೆ.
ಹಾಂ ಹಾಂ, ಆಮೇಲೆ ನೆಕ್ಸ್ಟ್ ಗುರು ಸಾಕ್ಷಾತ್
ಪಲಲಮ.
ಫಲಬ್ರಹ್ಮ. ಹಾಂ, ಆಮೇಲೆ?
ತನ್ಮತ್ಲಿ.
ಹ್ಞೂ, ತಸ್ಮೈ ಶ್ರೀ. ಆಮೇಲೆ?
ಸಲಿಪಪ್ಪನ ಕಂಡ್ಲು.
ಆಯಿತು, ಮುಂದಕ್ಕೆ ಹೇಳು. ತಸ್ಮೈ ಶ್ರೀ.
ತಲಿಪಪ್ಪು.
ತಸ್ಮೈ ಶ್ರೀ ಆದ್ಮೇಲೆ ಹೇಳು.
ಅಂತಾರೆ. ಅಂತಾರೆ.
ಹ್ಞೂ, ಅಂದ್ಲು, ಆಯಿತು, ಹೇಳು. ತಸ್ಮೈ ಶ್ರೀ.
ತೈಮತ್ಲಿ.
ಹಾಂ, ಆಮೇಲೆ?
ನಾಕಂಡು ಹೋಗ್ತಿದೆ.
ಗುರುವೇ ನಮಃ ಅಂತ ಹೇಳು. ಗುರುವೇ ನಮಃ, ಗುರುವೇ ನಮಃ. ಚಕ್ಕಳ್ಗಳು ಇದೆಯಾ ನಿಂಗೆ? ಗುರುವೇ ನಮಃ.
ಗುರು ಬ್ರಹ್ಮ ಹೇಳು.
ತಲೆ ಬೊಮ್ಮನ ಹೋಗ್ತಾ ಇದ್ದಾಳೆ.
ನಡ್ಕೊಂಡು ಹೋಗ್ತಿದ್ದಾಳಾ? ನಿನ್ಗೆಲ್ಲಿ ಕಾಣಿಸ್ತು?
ಅಲ್ಲಿ.
ಎಲ್ಲಿ? ಅಲ್ಲಿ ಎಲ್ಲಿ? ಅವಳೇನು ಮೇಲ್ಗಡೆ ಆರೋಗ್ತಾಳ ಪಕ್ಷಿನ ಅವಳು? ಹ್ಞೂ.
ಕಾಕ ಅಂತ.
ಹ್ಞೂ.
ಅಲ್ಲಿ ಅಲ್ಲಿ ಹೋಗ್ತದೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ.
ತಲೆ ಬಾಬು ತಲೆ ಬಾಬು ನಕ್ಕೊಂಡು ಹೋಗ್ತಾ ಇದ್ದಾಳೆ. ತಲೆ ಬಾಬು ನಕ್ಕೊಂಡು ಹೋಗ್ತಾ ಇದ್ದಾಳೆ.
ಓ, ನೆಕ್ಕೊಂಡು ಹೋಗ್ತಿದ್ದಾಳೆ. Hi guys, welcome back. ನನಗೆ ಕಮೆಂಟ್ ಬಂದಿತ್ತು ಒಂದೆರಡು, ಅದಕ್ಕೆ ಆನ್ಸರ್ ಮಾಡಿಬಿಡ್ತೀನಿ. ಏನು ಕಮೆಂಟ್ ಅಂತಂದರೆ, ಪುನರ್ವಂಗೆ ನೀವು potty training ಎಲ್ಲ ಮಾಡಿದ್ದೀರಾ, ಹೆಂಗೆ ಮಾಡಿದ್ರಿ ಅಂತ ಒಬ್ಬರು ಕೇಳ್ತಿದ್ರು. ಇನ್ನೊಂದು ಕ್ವೆಶನ್ ಏನಂದರೆ, ನೀವು ಪುನರ್ವಂಗೆ ಡೇ ಟೈಮಲ್ಲೆಲ್ಲ ಯಾವ ಡೈಪರ್ ಯೂಸ್ ಮಾಡ್ತೀರಾ ಅಂತ ಎರಡು ಕ್ವೆಶನ್ ಇತ್ತು. ಕತ್ಲಾಗುತ್ತೆ. ಯಾವ ಡೈಪರ್ ಯೂಸ್ ಮಾಡ್ತೀರಾ ಅಂತ. ಸೊ ಆನ್ಸರ್ ಮಾಡ್ತೀನಿ. ಫಸ್ಟ್ ಕ್ವೆಶನ್, potty training ಮಾಡಿದ್ದೀರಾ, ಹೇಗೆ ಮಾಡಿದ್ರಿ ಅಂತ. ಎಸ್, ಅವನು ಪಾಟಿ ಮಾಡೋದೆಲ್ಲ ಮುಂಚಿತವಾಗಿ ಹೇಳ್ತಾನೆ. ಅಂದರೆ ಯಾವಾಗಿಂದ ಹೇಳ್ತಾನೆ ಗೊತ್ತಾ? ಹೆಚ್ಚು ಕಡಿಮೆ ಅವನಾಗ ಅವನೇ ಬಾಯಿ ಬಿಟ್ಟು ಹೇಳೋದಕ್ಕೆ ಶುರು ಮಾಡಿದ್ದು 1.5 ವರ್ಷ ಆಯಿತಾ. ಅದಕ್ಕಿಂತ ಮುಂಚೆನೂ ಅದು ಗೊತ್ತಾಗ್ಬಿಡ್ತಿತ್ತು ನನಗೆ. 1.5 ವರ್ಷದಲ್ಲೆಲ್ಲ ಆ ಟೈಮಲ್ಲೆಲ್ಲ ಅವನು ಹೇಳ್ತಿದ್ದ, ಪಾಟಿ ಅಂತ ಹೇಳ್ತಿದ್ದ. ಅವಾಗ ನಾವು ಕರ್ಕೊಂಡು ಹೋಗಿ ಕೂರಿಸಿದ್ರೆ ಅವನು ಮಾಡ್ತಿದ್ದ. ಸೊ ಅದು ಹೆಂಗೆ ಅಭ್ಯಾಸ ಆಯಿತು ಅಂತ ಹೇಳ್ತೀನಿ. ಆಲ್ಮೋಸ್ಟ್ ಎಲ್ಲ ಮಕ್ಕಳದು ಕೂಡ ಅವರು ಪಾಟಿ ಮಾಡೋಕ್ಕೂ ಮುಂಚೆ ಅವ್ರದ್ದು ಮುಖದಲ್ಲಿ ಎಕ್ಸ್ಪ್ರೆಷನ್ ಗೊತ್ತಾಗ್ಬಿಡುತ್ತೆ. ಒಂಚೂರು ನಾವು ಗಮನಿಸ್ಕೋಬೇಕು ಅಷ್ಟೆ. ಸ್ವಲ್ಪ ಮುಖ ಸೀರಿಯಸ್ ಮಾಡ್ಕೋತಾರೆ, ಕಣ್ಣು ಸ್ವಲ್ಪ ದೊಡ್ಡದು ಮಾಡ್ತಾರೆ, ಫುಲ್ ಒಳಗಡೆಯಿಂದ ಸ್ವಲ್ಪ ಪ್ರೆಷರ್ ಹಾಕಿದ್ದು ಈ ಮೂಗತ್ರ ಬಾಯಿ ಹತ್ರ ಗೊತ್ತಾಗ್ಬಿಡತ್ತೆ. ಸೊ ನಾನು ಅದನ್ನು ಅಬ್ಸರ್ವ್ ಮಾಡ್ಕೊತಿದ್ದೆ. ಅದೇ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗ್ಬಿಡತ್ತೆ ಅದು, ಓ ಏನೋ ಮಾಡ್ತಿದ್ದಾರೆ ಇವರು ಅಂತ. ಯಾಕಂದರೆ ಸೈಲೆಂಟ್ ಆಗಿಬಿಡ್ತಾರೆ ಆ ಟೈಮಲ್ಲಿ ಮಕ್ಕಳು. ಆ ಟೈಮಲ್ಲಿ ನಾವೇನು ಮಾಡ್ತಿದ್ವಿ, ಅವನಿಗೆ ಅದಕ್ಕೂ ಮುಂಚೆ ಅವನು ಕಾಕಾ ಕಾಕಾ ಅಂತಿದ್ದ. ಸೊ ಆಮೇಲಿಂದ ನಾನು ಅದು ಕಾಕಾ ಅಂತ ಹೇಳಬಾರ್ದು, ಪಾಟಿ ಅಂತ ಹೇಳಬೇಕು ಅಂತ ಹೇಳ್ಕೊಟ್ಟಾಗಿಂದ ಅವ್ನು ಪಾಟಿ ಅನ್ನೋಕ್ಕೆ ಶುರು ಮಾಡ್ದೆ. ಅವನು ಆ ಥರ ಮುಖದಲ್ಲಿ ಎಕ್ಸ್ಪ್ರೆಷನ್ ಬಂದಾಗ ಗೊತ್ತಾಗ್ಬಿಡ್ತಿತ್ತಲ್ಲ, ನಾವು ತಕ್ಷಣ ಕರ್ಕೊಂಡು ಹೋಗ್ಬಿಟ್ಟು ಕೂರಿಸ್ತಿದ್ವಿ. ನಮ್ಮದು ಆ್ಯಕ್ಚುಲಿ ನಾವು ಊರಲ್ಲಿದ್ದಲ್ವ ಇದ್ದಿದ್ದಲ್ವ ಆವಾಗ. ಸೊ ನಮ್ಮದು ತೊಟ್ಟಿ ಮನೆ ತುಂಬ ಉದ್ದ ಇದೆ. ಸೊ ನಾನು ಆವಾಗ ಟಾಯ್ಲೆಟ್ ರೂಮಲ್ಲಿ ಅಥವಾ ವಾಶ್ರೂಮಲ್ಲೆಲ್ಲ ಕರ್ಕೊಂಡು ಹೋಗ್ತಿರ್ಲಿಲ್ಲ. ಹಿಂದ್ಗಡೆ ಒಂದು ಕಡೆ ತೊಟ್ಟಿಲಿ ನಮ್ಮನೇಲಿ ಎರಡು ತೊಟ್ಟಿ ಇದೆ, ತೊಟ್ಟಿ ಮನೆ. ಸೊ ಎರಡು ತೊಟ್ಟಿ ಇದೆ, ಅಲ್ಲಿ ಹಿಂದ್ಗಡೆ ಕರ್ಕೊಂಡು ಹೋಗಿ ಅದ್ರೊಳಗಡೆ ಕೂರಿಸಿದ್ರೆ ಅವನು ಮಾಡ್ತಿದ್ದ. ಇದು ಅವನಿಗೆ ಅದೇ ಥರ ಅಭ್ಯಾಸ ಆಯಿತು. ಸೊ ಅದಾದಮೇಲೆ ಹೋಗ್ತಾ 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 ಅವನೇ ಪಾಟಿ ಪಾಟಿ ಅಂತ ಹೇಳೋದಕ್ಕೆ ಶುರು ಮಾಡ್ದ ಬಾಯಿ ಬಿಟ್ಟು. 1.5 ವರ್ಷಕ್ಕೆಲ್ಲ ಅವ್ನು ಹೇಳ್ತಿದ್ದ, ನಾನು ಪಾಟಿ ಮಾಡ್ತೀನಿ, ಪಾಟಿ ಬರ್ತಿದೆ ಅಂತ ಹೇಳ್ಬಿಡ್ತಿದ್ದ. ಸೊ ಮಾಡಿಸ್ತಿದ್ವಿ, ಅದು ಬಂತು ಹಾಗೆ. ಈಗಲೂ ಅಷ್ಟೇ. ಬಟ್ ಇಲ್ಲಿ ಕರ್ಕೊಂಡೋಗಿ ಟಾಯ್ಲೆಟ್ ರೂಮಲ್ಲೇ ಕೂರಿಸ್ತೀನಿ, ಹೇಳ್ತಾನೆ. ಸುಸು ಮಾಡೋದೆಲ್ಲ ಸ್ವಲ್ಪ ಲೇಟಾಗಿ ಹೇಳ್ದ, ಅದೆಲ್ಲ ಸ್ವಲ್ಪ ಬೇಗ ಹೇಳಿಲ್ಲ. ಆ್ಯಕ್ಚುಲಿ ಪಾಟಿ ಮಾಡೋದೆಲ್ಲ ತುಂಬ ಬೇಗನೆ ಕಲ್ತ್ಬಿಟ್ಟ ಅವ್ನು ಹೇಳೋದನ್ನು. ಬಟ್ ಸುಸು ಮಾಡೋದು ಮಾತ್ರ ವರ್ಷದ ಮೇಲೆ 8 ತಿಂಗಳು 9 ತಿಂಗಳು ಆಗ ಮೋಸ್ಟ್ಲಿ ಅವ್ನು ಹೇಳಿದ್ದು. ಅದಕ್ಕೂ ಮುಂಚೆ ಅವ್ನು ಹೇಳ್ತಿರ್ಲಿಲ್ಲ. ಆಮೇಲೆ ಒಂದೊಂದು ಸಲ ಹೇಳೋದು, ಒಂದೊಂದು ಸಲ ಮಾಡ್ಕೊಂಬಿಡೋದು ಹಂಗೆ ಮಾಡ್ತಿದ್ದ. ಬಟ್ ಇವಾಗೆಲ್ಲ ಈಗೊಂದು 5 ಮಂತ್ಸ್ 6 ಮಂತ್ಸಿಂದ ಹೇಳ್ತಾನೆ, ಸುಸು ಮಾಡ್ತೀನಿ, ಪಾಟಿ ಮಾಡ್ತೀನಿ, ಎರಡೂ ಅವ್ನು ಹೇಳ್ತಾನೆ. ಕರ್ಕೊಂಡೋಗಿ ಕೂರಿಸಿದ್ರೆ ಅದು ಮಾಡಿ ಅವನು ಮುಗಿಸ್ತಾನೆ. ಮಕ್ಕಳಿಗೆ ಆ್ಯಕ್ಚುಲಿ ಪಾಟಿ ಟ್ರೈನಿಂಗಿಗೆ ಅಂತಲೇ ಮಕ್ಕಳಿಗೆ ಸಿಗುತ್ತೆ ಅದು. ನಾವು ಸರ್ಚ್ ಮಾಡಿದ್ರೆ ಪಾಟಿ ಟ್ರೈನಿಂಗ್ದು ಅದು ಸಿಗುತ್ತೆ. ನಾನು ಆದಷ್ಟು ಲಿಂಕ್ನ ಹಾಕ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅವ್ರಿಗೆ ಯಾರಿಗಾದ್ರೂ ಬೇಕು ಅಂದರೆ ತೊಗೊಂಬಂದು. ಆ್ಯಕ್ಚುಲಿ ಸಿಟೀಲಿ ಇದ್ದವ್ರಿಗೆಲ್ಲ ಅದು ನೆಸೆಸಿಟಿ ಇರುತ್ತೆ. ಬಟ್ ನಾವು ಅವಾಗ ನಮ್ಮೂರಲ್ಲಿ ಇದ್ದಿದ್ದಲ್ಲ, ಹಳ್ಳೀಲಿ ಇದ್ವಲ್ಲ, ಸೊ ನಮ್ಗೆ ಅದೇನು ನೆಸೆಸಿಟಿ ಇರಲಿಲ್ಲ, ಅಲ್ಲೇ ಮಾಡಿಸಿ ಮುಗಿಸ್ತಿದ್ವಿ. ಯಾಕಂದರೆ ಸಣ್ಣ ಮಕ್ಳಿಗೆ ಅದು ಅವಶ್ಯಕತೆ ಇರುತ್ತೆ. ಸೊ ನಿಮ್ಗೆ ಯಾರಿಗಾದ್ರೂ ಅದು ಬೇಕು ಅಂತ ಅನಿಸಿದ್ರೆ ನಾನು ಹುಡುಕ್ತೀನಿ, ಹುಡುಕಿ ಅದು ಸಿಕ್ಕಿದ್ರೆ ನನಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದು ಲಿಂಕ್ ಹಾಕಿರ್ತೀನಿ. ಸೊ ಬೇಕು ಅಂದರೆ ನೀವು ಬೈ ಮಾಡ್ಕೊಬೋದು. ಇದಾಯಿತಾ. ನೆಕ್ಸ್ಟ್ ಇನ್ನು ಅವನಿಗೆ ಯಾವ ಡೈಪರ್ ಯೂಸ್ ಮಾಡ್ತೀರಾ ಡೇ ಟೈಮಲ್ಲಿ? ನಾನು ಅವನಿಗೆ ಡೇ ಟೈಮಲ್ಲಿ ಮತ್ತು ನೈಟ್ ಟೈಮಲ್ಲಿ ಎರಡೂ ಟೈಮಲ್ಲೂ ನಾನು ಅವನಿಗೆ ಯೂಸ್ ಮಾಡೋದು ಕ್ಲಾತ್ ಡೈಪರೇನೆ. ಯಾವಾಗಾದರೂ ಒಂದೊಂದು ಸಲ ನಾನು use and throw diaper use ಮಾಡ್ತೀನಿ. ಈಗ ಅವಾಗ ಒಂದು ಸ್ವಲ್ಪ use and throw diaper use ಮಾಡ್ತಿದ್ದೀನಿ, ಯಾಕಂದರೆ ನಾವು ಇಲ್ಲಿ ಫುಲ್ಲು ಮಳೆ, ಈಗಲೂ ಮಳೆ ಬರ್ತಾನೆ ಇದೆ, ಹನಿ ಆಗ್ತಾನೆ ಇದೆ. ಇಲ್ಲಿ ನಾವು ಬಿಸಿಲು ನೋಡಿ 15-20 ದಿವಸ ಆಯಿತು. ಅಂಥ ಟೈಮಲ್ಲಿ ಯಾವಾಗಾದರೂ ಡೈಪರ್ ಒಣಗಿಲ್ಲ ಅಂದಾಗ ನೈಟ್ ಟೈಮಲ್ಲಿ ಯೂಸ್ ಆ್ಯಂಡ್ ಥ್ರೋ ಹಾಕ್ಬಿಡ್ತೀನಿ. ಡೇ ಟೈಮಲ್ಲೂ ನೈಟ್ ಟೈಮಲ್ಲೂ ಡೈಪರ್ ಇದ್ದರೆ, ಕ್ಲಾತ್ ಡೈಪರ್ ಇದ್ದರೆ, ಒಣಗಿದ್ರೆ ಅದನ್ನೇ ಯೂಸ್ ಮಾಡ್ತೀನಿ. ನಾನು ಆ್ಯಕ್ಚುಲಿ ಸೂಪರ್ ಬಾಟಮ್ಸ್ದು ತೆಗೆದಿಟ್ಕೊಂಡಿದ್ದೆ. ಇವನು 3 ಮಂತ್ಸ್ ಬೇಬಿ ಇದ್ದಾಗ 350 ರುಪೀಸ್ ಪರ್ ಒಂದು ಪೀಸು ಅದನ್ನು ತಗೊಂಡಿದ್ದೆ ನಾನು. ಅದಿನ್ನೂ ನಂಗೆ ಯೂಸ್ ಆಗ್ತಿದೆ ಪಾಪುಗೆ, ಇನ್ನೂ ಯೂಸ್ ಮಾಡ್ತಾಯಿದ್ದೀನಿ ಅದನ್ನು, ಚೆನ್ನಾಗಿದೆ, ಯೂಸ್ ಮಾಡ್ಬೋದು. ಬಟ್ ಇವಾಗೆಲ್ಲ ಅಮೆಝಾನಲ್ಲಿ ಆಗಿರ್ಬೋದು, ಫ್ಲಿಪ್ಕಾರ್ಟಲ್ಲಿ ಆಗಿರ್ಬೋದು, ನಾವು ತೊಗೋತೀವಿ ಅಂದರೆ 300 350ಗೆಲ್ಲ ತೊಗೋತೀವಿ ಅಂದರೆ ತುಂಬ ಲೋ ಕ್ವಾಲಿಟಿ ಸಿಗುತ್ತೆ, ಅದಷ್ಟು ಚೆನ್ನಾಗಿರಲ್ಲ. ಅದನ್ನು ತೊಗೊಳಕ್ಕೆ ಹೋಗಬೇಡಿ. ಸೂಪರ್ ಬಾಟಮ್ಸ್ದೇ ಅವ್ರದ್ದೇ ಒಂದು ವೆಬ್ಸೈಟ್ ಇದೆ, ಅಲ್ಲಿ ಹೋಗಿ ವೆಬ್ಸೈಟಲ್ಲೇ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಮುಂಚೆ ಅಮೆಝಾನ್ ಫ್ಲಿಪ್ಕಾರ್ಟಲ್ಲೂ ಸೂಪರ್ ಬಾಟಮ್ಸ್ದು ಸಿಗ್ತಿತ್ತು, ಚೆನ್ನಾಗಿ ಸಿಗ್ತಿತ್ತು. ಬಟ್ ಇವಾಗೆಲ್ಲ ಸ್ವಲ್ಪ ಡೂಪ್ಲಿಕೇಟ್ ಆಗೋದಕ್ಕೆ ಶುರುವಾಗಿದೆ ಅಲ್ಲೆಲ್ಲ. ನಾನು ಆ ಥರ ತೊಗೊಂಬಿಟ್ಟು ಎರಡು ಹಂಗೆ ಆಗಿದೆ ಇವಾಗ, ಲೋಕಲ್ ಸಿಕ್ಬಿಟ್ಟಿದೆ. ಹಂಗಾಗಿ ಯಾರಾದರೂ ಕ್ಲಾತ್ ಡೈಪರ್ ತೊಗೋತೀನಿ ಅಂತಂದರೆ ಮೈಲೋದೆಲ್ಲ ತೊಗೊಳಕ್ಕೆ ಹೋಗಬೇಡಿ. ನಾನು ಅದನ್ನು ಮೈಲೋ ಸಜೆಸ್ಟ್ ಮಾಡೋದೇ ಇಲ್ಲ. ನನಗೆ ಅದು ಸ್ವಲ್ಪನೂ ಇಷ್ಟನೇ ಆಗಲಿಲ್ಲ ಮೈಲೋದು. ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಬಟ್ ಯೂಸ್ ಮಾಡೋಕೆ ಅದಷ್ಟು ಕಂಫರ್ಟ್ ಅಂತ ಅನಿಸಲ್ಲ ನನಗೆ. ಬಟ್ ಸೂಪರ್ ಬಾಟಮ್ಸ್ದು ತುಂಬ ಚೆನ್ನಾಗಿದೆ ಡೈಪರು, ಕ್ಲಾತ್ ಡೈಪರು. ಅದನ್ನು ಆ ವೆಬ್ಸೈಟಲ್ಲೇ ತೊಗೊಳ್ಳಿ. ಬಟ್ ಸ್ವಲ್ಪ ಅಮೌಂಟ್ ಜಾಸ್ತಿ ಆಗುತ್ತೆ, 450, 500, 550 ಈ ಥರ ಹೋಗುತ್ತೆ. ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ, ನೀವು ವರ್ಷಾನುಗಟ್ಲೆ ಯೂಸ್ ಮಾಡ್ಬೋದು. ಈಗ ನೋಡಿ ಪುನರ್ವಂಗೆ 2 ವರ್ಷದ ಮೇಲೆ 2 ತಿಂಗಳು ಆಯಿತಾ. ಅವನು 3 ತಿಂಗಳು ಬೇಬಿ ಇದ್ದಾಗ ನಾನು ತೊಗೊಂಡಿದ್ದು. ಎಷ್ಟು ಹೆಚ್ಚು ಕಡಿಮೆ ನಾನು 2 ವರ್ಷ ಅದನ್ನು ಯೂಸ್ ಮಾಡ್ದಂಗೆ ಆಯಿತು ಪುನರ್ವಂಗೆ. ಹಾಗಾಗಿ ಒಂದು 100-200 ರೂಪಾಯಿ ಎಕ್ಸ್ಟ್ರಾ ಕೊಟ್ಟರೂ ಪರವಾಗಿಲ್ಲ, ನೀವು ಅವ್ರದ್ದೇ ವೆಬ್ಸೈಟಲ್ಲಿ ಹೋಗಿ ತೊಗೊಳ್ಳಿ, ಚೆನ್ನಾಗಿರುತ್ತೆ, ಕ್ವಾಲಿಟಿ ಚೆನ್ನಾಗಿ ಸಿಗುತ್ತೆ. ಅದಲ್ಲದೆ ಬೇರೆ ಸ್ವಲ್ಪ ಜಾಸ್ತಿ ಅಮೌಂಟಲ್ಲೂ ಸಿಗುತ್ತೆ. ಅದು ನಿಮ್ಮ ಒಂದು ಫೈನಾನ್ಷಿಯಲ್ ಕಂಡೀಷನ್ ಮೇಲೆ ಡಿಪೆಂಡ್, ನೀವು ಯಾವ ಥರ ತೊಗೊತೀರೋ ಆ ಥರ ತೊಗೊಳ್ಳಿ. ಕ್ಲಾತ್ ಡೈಪರ್ ಬೆಸ್ಟ್ ಅಂತಲೇ ನಾನು ಹೇಳ್ತೀನಿ. ಏನಕ್ಕಂತಂದರೆ ಈಗ ಯೂಸ್ ಆ್ಯಂಡ್ ಥ್ರೋ ಡೈಪರ್ಗೆ ಎಷ್ಟು ತಿಂಗ್ಳಿಗೆ 500 ರೂಪಾಯಿ 600 ರೂಪಾಯಿ ಹಾಕಬೇಕು. ನಾವು ಡೈಲಿ ಒಂದೊಂದು ಡೈಪರ್ ಯೂಸ್ ಮಾಡ್ತೀವಿ ಅಂತಂದ್ರೂ ನಮ್ಗೆ 400-500 ರೂಪಾಯಿ ಖರ್ಚಾಗೇ ಆಗುತ್ತೆ ತಿಂಗಳಿಗೆ, ನಾನು ಹೇಳ್ತಿರೋದು. ಅದೇ ಒಂದು ತಿಂಗ್ಳು ಖರ್ಚು ಮಾಡೋ 500 ರೂಪಾಯಿನ ಒಂದು ಕ್ಲಾತ್ ಡೈಪರ್ ತೊಗೊಂಡ್ರೆ ನಾವು 2 ವರ್ಷ ಯೂಸ್ ಮಾಡ್ಕೊಬೋದು. ಮಕ್ಕಳಿಗೆ ಆ್ಯಕ್ಚುಲಿ ಕ್ಲಾತ್ ಡೈಪರ್ನ 3 ವರ್ಷದ ತನಕ ಯೂಸ್ ಮಾಡ್ಕೊಬೋದು, ಆಗುತ್ತೆ. 3 ವರ್ಷದ ಮಗು ತನಕನೂ ಅದಾಗುತ್ತೆ, ಯೂಸ್ ಮಾಡ್ಬೋದು. ಯಾಕಂದರೆ ಬಟನ್ಸ್ ಎಲ್ಲ ಕೊಟ್ಟಿರೋದ್ರಿಂದ ಅಡ್ಜಸ್ಟಬಲ್ ಇರುತ್ತೆ. ನಾವು ಚಿಕ್ಕ ಮಕ್ಳಿಗೆ ಬೇಕಿದ್ದರೂ ಹಾಕೋಬೋದು, ಸ್ವಲ್ಪ ಅವ್ರು ದೊಡ್ಡವರಾದಾಗಲೂ ಅವಾಗ ಬೇಕಿದ್ದರೂ ಹಾಕೊಬೋದು. ಇವೆರಡು ಕ್ವಶನ್ನ ಕೇಳಿದರು, ಹಾಗಾಗಿ ನಾನು ಇದೆರಡು ಕ್ವಶನ್ಗೂ ಆನ್ಸರ್ ಮಾಡಿದ್ದೀನಿ.